ಸ್ನೇಹಿತರೆ ನಮಸ್ಕಾರ. ಇದು ಸಾಗರ ತಾಲೂಕು ಸಾಗರ ನಗರಸಭೆ ವ್ಯಾಪ್ತಿ ಶ್ರೀಧರ್ ನಗರ ಸೆಕೆಂಡ್ ಕ್ರಾಸ್. ಇಲ್ಲಿ ನೋಡಿ, ಡೆಂಗ್ಯೂ ವಿರುದ್ಧ ಪ್ರೊಟೆಕ್ಟ್ ಮಾಡ್ತೀವಿ, ಡೆಂಗ್ಯೂ ಬಂದಿದೆ ಸಾಗರದಲ್ಲಿ, ಅದರ ವಿರುದ್ಧ ಪ್ರೊಟೆಕ್ಟ್ ಮಾಡ್ತೀವಿ, ಗಿಡ ಕ್ಲೀನ್ ಮಾಡ್ತೀವಿ, ಚರಂಡಿ ಕ್ಲೀನ್ ಮಾಡ್ತೀವಿ ಅನ್ನೋ ಒಂದು ಇದರಲ್ಲಿ ಕಾನ್ಸೆಪ್ಟಲ್ಲಿ ನೋಡಿ ಗಿಡ ಮರ ಕಟ್ ಮಾಡಿ ಎಲ್ಲ ರೋಡಲ್ಲೇ ಬಿಟ್ಟು ಹೋಗಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ನೋಡಿ, ಹೂವಿನ ಗಿಡ, ಮನೆ ಮುಂದಿರೋಂಥ ಹೂವಿನ ಗಿಡನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಇದನ್ನು ಏನು ಮಾಡಿದ್ದಾರೆ ಗೊತ್ತಾ, ಬೇರೆಯವ್ರ ಮನೆ ಸೈಟಲ್ಲಿ ಡೆಲಿವರಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಬೇರೆಯವ್ರ ಮನೆ ಸೈಟಿಗೆ ಡೆಲಿವರಿ ಮಾಡಿದ್ದಾರೆ. ಹಾಗಾದರೆ ಡೆಂಗ್ಯೂ ಗಿಡದಿಂದ ಬರುತ್ತಾ, ಹೂವಿನ ಗಿಡದಿಂದ ಬರುತ್ತಾ? ಯಾರದೋ ಮನೆ ಗಿಡ ಕಟ್ ಮಾಡಿ ಈ ಥರ ನೋಡಿ, ಅವ್ರ ಮನೆ ಎದುರುಗಡೆ ಇರೋಂಥದ್ದು ಇದು. ರಸ್ತೆಯಲ್ಲಿ ಇಲ್ಲ ಈ ಗಿಡ, ಈ ಗಿಡ ರಸ್ತೆಯಲ್ಲಿಲ್ಲ, ಚರಂಡಿಯಲ್ಲಿಲ್ಲ, ಮನೆಯಲ್ಲಿ ಹೂವಿನ ಗಿಡಕ್ಕೆ ಬಿಟ್ಕೊಂಡಿರೋಂಥ ಹೂವಿನ ಗಿಡ ಕಡಿದು ಅದನ್ನು ತಗೊಂಡೋಗಿ ಬೇರೆಯವ್ರ ಮನೆ ಸೈಟಲ್ಲಿ ಡೆಲಿವರಿ ಮಾಡಿದ್ದಾರೆ. ಇದೇನು ಸೊಳ್ಳೆ ವಿರುದ್ಧ ಹೋರಾಟನೋ ಅಥವಾ? ನೋಡಿ, ಕ್ಲೀನ್ ಮಾಡೋದಾದ್ರೆ ಇಲ್ಲೆಲ್ಲ ಕ್ಲೀನ್ ಮಾಡ್ಬೇಕಲ್ವಾ, ಸೊಳ್ಳೆ ಇಲ್ಲಿಂದ ಬರಲ್ವಾ? ಗಿಡಗಳಿಂದ ಸೊಳ್ಳೆ ಬರುತ್ತಂತಾದ್ಮೇಲೆ ಈ ಥರ ಗಿಡ ಇದೆ ಇಲ್ಲಿ, ಇದರಿಂದ ಸೊಳ್ಳೆ ಬರಲ್ವಾ? ಇದರಿಂದ ಸೊಳ್ಳೆ ಬರಲ್ಲ, ಸೊಳ್ಳೆ ಉತ್ಪತ್ತಿ ಆಗಲ್ಲ, ಆಗತ್ತೆ. ಇಲ್ಲಿ ನೋಡಿ, ಇಲ್ಲಿಂದ ಬರಲ್ವಾ? ಈ ಹೂವಿನ ಗಿಡದಿಂದ ಮಾತ್ರ ಸೊಳ್ಳೆ ಬರುತ್ತಾ? ಹೂವಿನ ಗಿಡದಿಂದ ಸೊಳ್ಳೆ ಉತ್ಪತ್ತಿ ಆಗತ್ತಾ? ಯಾವ ವೈಜ್ಞಾನಿಕ ಕ್ರಮನೇ ಇದು, ಅವೈಜ್ಞಾನಿಕ ಕ್ರಮನೇ ಇದು? ನೋಡಿ, ಗಿಡ ಎಲ್ಲ ಕಡಿದು ರೋಡಲ್ಲಿ ಹೆಂಗೆ ಡೆಲಿವರಿ ಮಾಡಿದ್ದಾರೆ.